ರಾತ್ರಿ ಆಗಿತ್ತು, ಎಲ್ಲರೂ ನಿದ್ದೆ ಮಾಡ್ತಿದ್ದಾರೆ. ಆದ್ರೆ ಕೊಕ್ಕರೆಗೆ ಮಾತ್ರ ನಿದ್ದೆ ಬಂದಿಲ್ಲ. ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಕೂತಿರುತ್ತೆ. ಇಷ್ಟು ದಿನ ಮರದ ಮೇಲೆ ಕುತ್ಕೊಂಡು ಅದನ್ನ ನೋಡ್ತಿದ್ದ ಒಂದು ಪಕ್ಷಿ ಕೊಕ್ಕರೆ ಹತ್ರ ಬಂದು ಹೀಗಂತ ಅನ್ನುತ್ತೆ.
ಪ್ರೀತಿಯ ಹಕ್ಕಿ, ಹೇಗಿದ್ದೀಯಾ?
ನಾನ್ ಚೆನ್ನಾಗಿದ್ದೀನಿ ಕೊಕ್ಕರೆ, ನೀನ್ ಹೆಂಗಿದೀಯಾ?
ಅರೆ, ನಿಂಗೆ ಮಾತಾಡಕ್ ಬರುತ್ತಾ? ಯಾಕೆ ನೀನು ನನ್ನ ಹತ್ರ ಇಷ್ಟು ದಿನ ಮಾತಾಡಿಲ್ಲ?
ನಾನು ಈ ಕಾಡಿಗೆ ಸೇರಿದವಳಲ್ಲ, ನಾನೊಂದು ಮಾಯಾ ಪಕ್ಷಿ. ನಾನ್ ನಿನ್ನ ತುಂಬಾ ದಿನದಿಂದ ಗಮನಿಸ್ತಿದ್ದೀನಿ. ನಿನ್ನ ಕಷ್ಟಾರ್ಜಿತ, ನಿನ್ನ ಮನಸ್ಸು ಎಲ್ಲ ನನ್ಗೆ ತುಂಬಾ ಇಷ್ಟ ಆಯ್ತು. ನೀನು ಅಂಗವಿಕಲನಾಗಿದ್ದರೂ ನೀನು ಎಷ್ಟು ಧೈರ್ಯ ಮತ್ತು ಶೌರ್ಯ ತೋರ್ಸಿದ್ಯಾ. ಬೇರೆ ಯಾರ ಕೈಲೂ ಹಂಗ್ ಮಾಡಕ್ಕಾಗಲ್ಲ.
ಹಾಂ, ಆದರೆ ಅದೆಲ್ಲ ವ್ಯರ್ಥ ಆಯ್ತೀಗ. ನಾಳೆ ಬೆಳಿಗ್ಗೆ ಮಿಂಕು ಬರ್ತಾನೆ, ಮತ್ತೆ ನಾನವನಿಗೆ ಏನಂತ ಹೇಳಲಿ?
ನಿನ್ಗೆ ಸರಿಯಾಗಿ ಕೇಳ್ಸಿಲ್ಲ ಅನ್ಸತ್ತೆ. ನಾನೊಂದು ಮಾಯಾ ಪಕ್ಷಿ.